ಐತಿಹಾಸಿಕ ನಿಡಗಲ್ಲು ಉತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ವಾಲ್ಮೀಕಿ ಸಂಜಯ್ ಕುಮಾರ್ ಸ್ವಾಮೀಜಿ ಕರೆ. ಶ್ರೀ ಮಹರ್ಷಿ ವಾಲ್ಮೀಕಿ ಆಶ್ರಮ ನಿಡಗಲ್ಲು ಸಂಸ್ಥಾನದ ಆಶ್ರಮದ ಆವರಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಆಶ್ರಮದ ಪೀಠಾಧ್ಯಕ್ಷರಾದ ಶ್ರೀ ವಾಲ್ಮೀಕಿ ಸಂಜಯ್ ಕುಮಾರ್ ಸ್ವಾಮೀಜಿ ಮಾತನಾಡಿ, ಶ್ರಾವಣ ಮಾಸದ ಕೊನೆಯ ಸೋಮವಾರ ದಿನಾಂಕ ಎರಡು ಎಂಟು ಎರಡ್ ಸಾವಿರದ ದಿನಾಂಕ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಸೋಮವಾರದಂದು ಶ್ರೀ ಮಹರ್ಷಿ ವಾಲ್ಮೀಕಿ ಆಶ್ರಮ ಹಾಗೂ ವಾಲ್ಮೀಕಿ ಜಾಗೃತಿ ವೇದಿಕೆ ವತಿಯಿಂದ ಗ್ರಾಮಸ್ಥರ ಸಹಕಾರದೊಂದಿಗೆ ನಿಡಗಲ್ಲು ಉತ್ಸವವನ್ನು ಹಮ್ಮಿಕೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಮಸ್ತ ನಿಡಗಲ್ ದುರ್ಗಾದ ಅಭಿಮಾನಿಗಳು ಭಾಗವಹಿಸಿ ಉತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಕರೆ ನೀಡಿದ್ದಾರೆ. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ವಾಲ್ಮೀಕಿ ಜಾಗೃತಿ ವೇದಿಕೆಯ ತಾಲೂಕು ಅಧ್ಯಕ್ಷ ಪಾಳೇಗಾರರು ಮಾತನಾಡಿ, ನಿಡಗಲ್ಲು ಐತಿಹಾಸಿಕ ನಿಡಗಲ್ಲು ದುರ್ಗಾದ ಉತ್ಸವವನ್ನು ಸರ್ಕಾರದ ವತಿಯಿಂದ ಆಚರಣೆ ಮಾಡಲು ಒತ್ತಾಯಿಸುತ್ತಾ ಪ್ರತಿ ವರ್ಷ ನಿಡಗಲ್ ದುರ್ಗಾದ ಉತ್ಸವದನ್ನ ಆಚರಣೆ ಮಾಡುತ್ತಿದ್ದೇವೆ. ಅದೇ ರೀತಿ ಈ ಬಾರಿಯೂ ಅದ್ದೂರಿಯಾಗಿ ಆಚರಿಸುತ್ತಿದ್ದು, ನಿಡಗಲ್ಲು ಉತ್ಸವಕ್ಕೆ ಮಾನ್ಯ ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಚಿವರು, ಮಾಜಿ ಶಾಸಕರು, ವಿವಿಧ ಕ್ಷೇತ್ರಗಳ ಗಣ್ಯರು ಆಗಮಿಸುತ್ತಿದ್ದು, ನಿಡಗಲ್ಲು ಗ್ರಾಮದ ಶ್ರೀ ಮಹರ್ಷಿ ವಾಲ್ಮೀಕಿ ಆಶ್ರಮದಿಂದ ಗ್ರಾಮದ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ವಿವಿಧ ಕಲಾ ತಂಡಗಳೊಂದಿಗೆ ವಾದ್ಯ ಮೇಳಗಳೊಂದಿಗೆ ಉತ್ಸವ ಮೆರವಣಿಗೆ ನಡೆಯುತ್ತದೆ. ಉತ್ಸವದ ಕಾರ್ಯಕ್ರಮವು ನಿಡಗಲ್ಲು ಶ್ರೀ ರಾಮತೀರ್ಥ ಪುಣ್ಯಕ್ಷೇತ್ರದಲ್ಲಿ ನಡೆಯುತ್ತಿದೆ ಎಂದು ತಿಳಿಸಿ ಸಮಸ್ತ ಸಮಸ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕರೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಉತ್ಸವ ಸಮಿತಿಯ ಪದಾಧಿಕಾರಿಗಳಾದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಿರಿಜಮ್ಮ ಶಿವಣ್ಣ, ಕರವೇ ಲಕ್ಷ್ಮೀನಾರಾಯಣ, ಪ್ರಥಮ ದರ್ಜೆ ಗುತ್ತಿಗೆದಾರರಾದಂತಹ ಮಂಜುನಾಥ್ ಎಂ, ಓಂಕಾರ ನಾಯ್ಕ, ಭಾಸ್ಕರ್ ನಾಯ್ಕ್, ಜಗದೀಶ್ ಪಾಲಾಕ್ಷ, ತಿಮ್ಮಯ್ಯ, ಶಿವು ಮಣಿ, ಬಲರಾಮ್ ಮುಂತಾದವರು ಹಾಜರಿದ್ದರು.
ಒಂಬತ್ತು ಶತಮಾನದ ಹಿಂದೂ ಇಲ್ಲಿವರೆಗೂ ಕೂಡ ಶ್ರಾವಣ ಸೋಮವಾರದ ಶ್ರಾವಣ ಸೋಮವಾರ ಕೊನೆಯ ಸೋಮವಾರ ನಿಡಗಲ್ ಉತ್ಸವವನ್ನು ನಿಡಗಲ್ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಬಂದಿರೋದು ಐತಿಹಾಸಿಕವಾಗಿರ್ತಕ್ಕಂಥದ್ದು. ಹಾಗೆಯೇ ಇದಕ್ಕೆ ಅನಾದಿ ಕಾಲದಿಂದಲೂ ಪೌರಾಣಿಕವಾಗಿ, ಐತಿಹಾಸಿಕವಾಗಿ, ಪ್ರಾಚೀನವಾಗಿ, ಭೌಗೋಳಿಕವಾಗಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಮಹಾಕ್ಷೇತ್ರ ಆಗಿದ್ದರಿಂದ ಪ್ರತಿ ಶ್ರಾವಣ ಶ್ರಾವಣ ಶ್ರಾವಣದಲ್ಲಿ ಭಕ್ತಾದಿಗಳ ಸಂಖ್ಯೆ ಸುಮಾರು ಈ ಒಂದು ಎಲ್ಲ ದೇವ ದೇವಾ ದೇವ ದೇವತೆಗಳ ದರ್ಶನಕ್ಕೆ ಬರ್ತಕ್ಕಂಥದ್ದು ಐತಿಹಾಸಿಕವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಕಳೆದ ಎಂಟು ವರ್ಷದಿಂದ ಕಳೆದ ಎಂಟು ವರ್ಷದಿಂದ ಇಲ್ಲಿ ವಾಲ್ಮೀಕಿ ಆಶ್ರಮವನ್ನು ವಾಲ್ಮೀಕಿ ಆಶ್ರಮದೊಂದಿಗೆ ಅದ್ಧೂರಿಯಾಗಿ ನಿಡಗಲ್ ಉತ್ಸವ ಉತ್ಸವವನ್ನು ಆಚರಣೆ ಮಾಡ್ತಾ ಬಂದು, ಅದ್ಧೂರಿಯಾಗಿ ನಿಡಗಲ್ ಉತ್ಸವ ಆಚರಣೆ ಮಾಡ್ತಾ ಬಂದು ಮತ್ತು ಆ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ, ತುಮಕೂರು ಜಿಲ್ಲೆಯಾದ್ಯಂತ, ನಮ್ಮ ಪಾವಗಡ ತಾಲೂಕಾದ್ಯಂತ ಅತಿ ಹೆಚ್ಚಿನ ಒಂದು ಸಂಭ್ರಮವಾಗಿ ನಿಡಗಲ್ ಉತ್ಸವ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ಇದಕ್ಕೆ ಸೋಮವಾರ ಎರಡನೇ ತಾರೀಕು, ಬರ್ತಕ್ಕಂಥ ಸೋಮವಾರ ಎರಡನೇ ತಾರೀಕು ನಿಡಗಲ್ ಉತ್ಸವದ ಸಂಭ್ರಮದ ಆಚರಣೆಯ ಅದ್ಭುತ ಕಾರ್ಯಕ್ರಮ ಇದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ, ನಿಡಗಲ್ ಉತ್ಸವಕ್ಕೆ ಎಲ್ಲ ಭಕ್ತಾದಿಗಳು ಕೂಡ, ಎಲ್ಲ ಇಡೀ ಪಾವಗಡ ತಾಲೂಕಿನ, ತುಮಕೂರು ಜಿಲ್ಲೆಯ ಎಲ್ಲ ಭಕ್ತಾದಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ನಿಡಗಲ್ ಉತ್ಸವವನ್ನು ಆಚರಣೆ ಆಚರಣೆ ಆಚರಿಸಿ ಆಚರಿಸಿ ಮತ್ತು ಎಲ್ಲ ದೇವಾನು ದೇವತೆಗಳ ಆಶೀರ್ವಾದವನ್ನು ತಗೊಂಡು, ಗುರು ಹಿರಿಯರ ಆಶೀರ್ವಾದ ತಗೊಂಡು ಮತ್ತು ನಿಡಗಲ್ದ ವಾಲ್ಮೀಕಿ ಆಶ್ರಮದಲ್ಲಿ ಮಹಾಪ್ರಸಾದ ವಿನಿಯೋಗ ಇರುತ್ತೆ. ಆ ಪ್ರಸಾದ ವಿನಿಯೋಗದಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ತಾವೆಲ್ಲರೂ ಪುನೀತರಾಗಬೇಕಂತ ಹೇಳಿ ನಾನು ತಮ್ಮಲ್ಲೆಲ್ಲ ಮನವಿಯನ್ನು ಮನವಿಯೊಂದಿಗೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಹಾಗಾಗಿ ಈ ಒಂದು ಅದ್ಭುತ ಕಾರ್ಯಕ್ರಮ ಇದಕ್ಕೆಲ್ಲವೂ ಐತಿಹಾಸಿಕವಾಗಿರ್ತಕ್ಕಂಥದ್ದು. ನಾವೆಲ್ಲ ಏನು ಇವತ್ತು ಕಾಶಿಯನ್ನು ಅಲ್ಲಿಂದ ಎಷ್ಟರ ಮಟ್ಟಿಗೆ ನಾವು ನೋಡಿದೆವು ಗೊತ್ತಿಲ್ಲ, ಆದರೆ ದಕ್ಷಿಣ ಕಾಶಿ ಶ್ರೀರಾಮನೇ ಸ್ವತಃ ಬಂದು ತನ್ನ ಬ ಬತ್ತಳಿಕೆಯನ್ನು ಬಾಣದ ತಗೊಂಡು ನೀರನ್ನು ತರಿಸಿಬಿಟ್ಟು ಒಂದು ಅದ್ಭುತವಾಗಿರ್ತಕ್ಕಂಥ ಕಲ್ಯಾಣಿ ನಿರ್ಮಾಣವಾಗಿರ್ತಕ್ಕಂಥ ಸ್ಥಳ ಹಾಗೂ ನೂರ ಒಂದು ದೇವತೆಗಳು ಅದ್ಭುತವಾಗಿ ನೆಲೆಯೂರಿರ್ತಕ್ಕಂಥ ಸ್ಥಳ. ಮಹಾತ್ಮರು ಋಷಿಗಳು ತಮ್ಮ ಕಾರ್ಯಕ್ಷೇತ್ರವನ್ನು ಮಾಡಿಕೊಂಡು ಮಹಾನ್ ತಪವಾಗಿರ್ತಕ್ಕಂಥ ಸ್ಥಳ. ಹೀಗಾಗಿ ಇಲ್ಲಿ ಈ ಒಂದು ತಪೋಭೂಮಿಗೆ, ಈ ಒಂದು ಮಹಾಕ್ಷೇತ್ರಕ್ಕೆ, ದೇವಾನು ದೇವತೆ ನೆಲೆಸಿರ್ತಕ್ಕಂಥ ಮಹಾನ್ ಕ್ಷೇತ್ರಕ್ಕೆ, ಬೆಟ್ಟದ ತುದಿಯಲ್ಲಿರ್ತಕ್ಕಂಥ ದೇವತೆಗಳಿಗೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಮತ್ತು ಋಷಿಮುನಿಗಳು ಇಲ್ಲಿ ವಾಸ ಮಾಡಿ ಇವತ್ತಿಗೂ ಕೂಡ ಋಷಿಮುನಿಗಳು ಇದ್ದಾರೆ ಅಂತಕ್ಕಂಥ ಐತಿಹ್ಯ ಇರ್ತಕ್ಕಂಥದ್ದು. ಹೀಗಾಗಿ ಇಂತಹ ಮಹಾನ್ ಕ್ಷೇತ್ರಕ್ಕೆ ತಾವೆಲ್ಲ ಬರಬೇಕು, ಲಕ್ಷ ಲಕ್ಷಗಟ್ಟಲೆ ಬರಬೇಕು, ಈ ಕ್ಷೇತ್ರದ ಮಹಿಮೆ ತಿಳ್ಕೋಬೇಕು, ಈ ಕ್ಷೇತ್ರದ ಮಹಾತ್ಮರ ಮತ್ತು ದೇವತೆಗಳ ದರ್ಶನವನ್ನು ಭಾಗ್ಯವನ್ನು ತಗೊಂಡು ನಿಡಗಲ್ ಉತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿ ತಮ್ಮೆಲ್ಲರ ಪ್ರೋತ್ಸಾಹ ಸದಾ ಇರಲಿ ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನ ವಾಕ್ಯಗಳನ್ನು ಮುಗಿಸ್ತೇನೆ.
ಪಾವಗಡ ತಾಲೂಕು ನಿಡಗಲ್ ಮತ್ತು ದೇವರಾಯನಕೊಪ್ಪ ಗ್ರಾಮ ಗ್ರಾಮಗಳ ಗ್ರಾಮಸ್ಥರ ಸಹಕಾರದೊಂದಿಗೆ ಪಾವಗಡ ತಾಲೂಕಿನ ವಾಲ್ಮೀಕಿ ಸಮುದಾಯದ ಸಂಘಟನೆಗಳು, ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳ ಸಹಕಾರದೊಂದಿಗೆ ನಿಡಗಲ್ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಪಾವಗಡ ತಾಲೂಕಿನ ಮಾನ್ಯ ಶಾಸಕ.
ಆಗ್ತಾಯ್ತಲ್ಲ. ಗಂಗದೇವಿ ನೋಡಮ್ಮ, ಹತ್ರ ಹೋದ್ರೆ ಹಿಂಗೆ ಹೋಗ್ತದೆ. ಹೋಗಿಲ್ಲ ಎಷ್ಟು ಎಷ್ಟು ನನ್ನ.